ಬೆಳೆಯ ಬೆಳೆಯುವ ನದನು ಬಿತ್ತಿದ ಸತ್ಯ ಫಲವು ಪಾಪಕ್ಕೆ ಶಾಶ್ವತ.
ಏನಾಗಿ ಹೋಯಿತು?
ಲಲನೆಯ ತರುಣಿಗೆ ಬ್ರಹ್ಮಹತ್ಯವಗೈದೆ ಕುಲನಾಶವಾಯ್ತದ.
ಮಾಡಬಾರದ ಪಾಪವನ್ನು ಮಾಡಿದೆ, ಅನುಭವಿಸುತ್ತಾ ಇದ್ದೇನೆ, ಕುಷ್ಠ ರೋಗದಿಂದ ಬಳಲುತ್ತಾ ಇದ್ದೇನೆ. ತುತ್ತನ್ನವನ್ನು ತಿನ್ನುವುದಕ್ಕೂ ಗತಿ ಇಲ್ಲದೆ ಹೋಯ್ತಲ್ಲ. ಅಯ್ಯೋ ನನ್ನ ಪರಿಸ್ಥಿತಿಯೇ! ಬ್ರಹ್ಮಹತ್ಯವನ್ನು ಕೈಗೊಂಡೆ, ಗುರುಗಳನ್ನ ಇರಿದು ಕೊಂದೆ, ಅವರ ಹೆಂಡತಿ ಅವರ ಸಾವನ್ನ ಕಂಡು ತಾನೇ ಇರಿದುಕೊಂಡು ಸತ್ತು ಹೋದ್ಲು. ನನ್ನ ಕುಲವೇ ನಾಶವಾಗಿ ಹೋಯ್ತಲ್ಲ. ಅಯ್ಯೋ, ನಾನು ಮಾಡಿದ ಕರ್ಮ ಇದು, ನಾನು ಮಾಡಿದ ಕರ್ಮ ಇದು.
ಖಿನ್ನನಾಗಿದೆ ರಾಜಕೇಸರಿ ರನ್ನೆ ಭಾರಿ ವಿಭ್ರಮದಲ್ಲಿ ತಪ್ಪಿಹುದು ತೊಡಗುರಾಯ, ತಪ್ಪಿಹುದು ತೊಡಗುರಾಯ, ಸಗುಣದಾನಪ್ಪಿಗನು ಮರಣಜೀಯ ಒಪ್ಪಿರುವೆ ಬಾರೆನ್ನುತ್ತ ತರುಣಿ ಮಣಿ ನಿಪ್ಪಿನಲ್ಲಿ ಕರೆಯಲು
ಮಾವ, ನಿಮ್ಮ ಮಗನ ಹೆಂಡತಿ ನಿಮ್ಮ ಸೊಸೆ ಧಾರಿಣಿ ಇಲ್ಲಿಗೆ ಬಂದೆ. ಸರಿಯಾಗಿ ಕಣ್ಣು ಬಿಟ್ಟು ನೋಡಿ ಮಾವ, ಒಮ್ಮೆ ಏನಂತ ಗೊತ್ತಾಗ್ಲಿಲ್ವಾ? ಅಂದು ನನ್ನ ದೇಹದ ಸುಖವನ್ನು ಅಪೇಕ್ಷೆ ಪಟ್ಟು ಬಂದವರಲ್ವ ನೀವು? ಬಂದಾಗ ಏನು ತೊಂದರೆ ಆಯಿತು, ಆಸೆ ಕೈಗೂಡಲಿಲ್ಲ, ನಿರಾಸೆ ಹೊಂದಿ ಹೊರಟು ಹೋದ್ರಿ. ಯೋಚನೆ ಮಾಡಬೇಡಿ ಎಂದು ಒಬ್ಬ ಮಗನಿಗೆ ಸೆರೆಯಾಯಿತು. ನನ್ನವರು ನನ್ನನ್ನು ಬಿಟ್ಟು ದೂರ ಹೋದ್ರು, ಯಾರ ಅಡೆತಡೆ ಇಲ್ಲ, ಏಕಾಂಗಿಯಾಗಿದ್ದೇನೆ. ಸುಖವನ್ನು ಅನುಭವಿಸಿ ಬನ್ನಿ ಹೋಗೋಣ.
ಹಂಗಿಸಲು ಬೇಡ ಕುವರಿ, ಹಂಗಿಸಲು ಬೇಡ ಕುವರಿ, ರೋಗದೊಳು ಭಂಗವನು ಕೊಂಡೆ ಕುವರಿ, ಭಂಗವನು ಕೊಂಡೆ ಕುವರಿ, ಮಂಗಳಾಗಿ ಬಂಧಿಸೋ,
ಮಂಗಳಾಗಿಯ
ಮನ್ನಿಸೋ ಎಂದಿರಲು ತುಂಗ ಕುಚೆ ನುಡಿದಳಲಿತು, ಎಂದಿರಲು ತುಂಗ ಕುಚೆ ನುಡಿದಳಿತು.
ಮಗಳೇ, ಯಾಕೆ ನನ್ನ ಹಂಗಿಸ್ತಾ ಇದ್ದೆ
ಹೊಗಳಬೇಕಾ?
ನಾನು ಮಾಡಿದ ಕರ್ಮದಿಂದ ಅನುಭವಿಸ್ತಾ ಇದ್ದೇನೆ ನೋಡು. ನನಗೆ ಕುಷ್ಠರೋಗ,
ಈಗ ನಾನು ತಿಳಿತಲ್ಲ ಮಾವ ನಿಮಗೆ.
ತುತ್ತನ್ನ ತಿನ್ನುವುದಕ್ಕೂ ಆಗ್ತಾ ಇಲ್ಲ ಮಗಳೇ.
ಕೈಯಿಂದ ಆಯ್ದು ಹೋದ್ರೆ ಬಟ್ಟಲಿಗೆ ಬಾಯಿ ಹಾಕಿ.
ಕಂದ, ನನ್ನನ್ನು ಹಂಗಿಸಬೇಡ, ನನ್ನನ್ನು ಹಂಗಿಸಬೇಡ.
ಮಗಳ
ನಾನು ಮಾಡಿದ್ದು ತಪ್ಪಾಯಿತು ಸತ್ಯ.
ಗೊತ್ತಾಯ್ತು ಈಗ.
ನೋಡು, ಕರವನ್ನು ಜೋಡಿಸಿ ಬೇಡ್ತೇನೆ. ನಾನು ಮಾಡಿದ್ದು ತಪ್ಪಾಯ್ತು ಕಂದ, ತಪ್ಪಾಯ್ತು.
ಮಾವ ಮಾವ ಅಂತ ಹೇಳಿದರೆ ನನ್ನ ನಾಲಿಗೆ ಹೊಲಸಾಗಿ ಹೋದೀತು. ಇನ್ನೊಬ್ಬರ ಮನೆಗೆ ಬೆಂಕಿಯನ್ನಿಟ್ಟು ಚಂದವನ್ನೇ ನೋಡಿದ ಕೆಟ್ಟ ಜಾತಿ ನೀವು. ನಿಮ್ಮ ಬುದ್ಧಿ ಎಂದರೆ ಆನೆಯ ಲದ್ದಿಯಂತಾಗಿ ಹೋಯಿತು ಮಾವ. ಅಂದು ನೀವು ಮಾಡಿದ್ದೇನು ನೆನಪಿಸಿಕೊಳ್ಳಿ. ನಿರಪರಾಧಿಯಾಗಿರುವ ನನ್ನ ತಂದೆಯನ್ನ ಕೊಂದು ಮುಗಿಸಿದ್ರಿ. ಅಮಾಯಕ ಸ್ಥಿತಿಯಲ್ಲಿ ಇದ್ದಂತ ಏನನ್ನು ತಪ್ಪು ಮಾಡದಿರುವಂತ ನನ್ನ ತಾಯಿ, ನನ್ನ ಹೆತ್ತವೇ, ಅವಳ ಸಾವಿಗೆ ನೀವೇ ಕಾರಣಕರ್ತರಾಗಿ ಹೋದ್ರಿ. ನನಗೆ ದಿಕ್ಕಿಲ್ಲ ದೆಸೆಯಿಲ್ಲದಂತಾಗಿ ಹೋಯಿತು. ನನ್ನ ಬಾಳಿಗೆ ಕೊಳ್ಳಿಯನ್ನಿಟ್ಟಿದ್ದೀರಿ ಮಾವ. ನೊಂದ ಹೃದಯದಿಂದ ನೊಂದ ಮನಸ್ಸಿನಿಂದ ಬಂದು ಕೇಳ್ತಾ ಇದ್ದೇನೆ ಮಾವ, ನಿಮ್ಮ ಮುಖ ಅವಲೋಕನ ನಿಷಿದ್ಧವಾಗಿದೆ. ನನ್ನ ಕಣ್ಣೆದುರಲ್ಲಿ ಇರಕೂಡದು. ಮನೆಯಿಂದ ಹೊರಗೆ ಹೋಗಿ, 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 ಹೋಗಿ. ಮುಖ ತೋರಿಸಬೇಡಿ. ಹೊರಟು ಹೋಗಿ, ನಿಲ್ಬೇಡಿ, ನಿಲ್ಬೇಡಿ, ಹೋಗಿ.
ಎಲ್ಲಿಗಂತ ಹೋಗಲಿ, ಎಲ್ಲಿಗಂತ ಹೋಗಲಿ.
ನೀನಿಲ್ಲಿ ಹಾ,
ಧಾರಿಣಿ, ನಿರಪರಾಧಿಯಾದಂತಹ ನನ್ನವರಿಗೆ ಸೆರೆವಾಸ ಆಗಿದೆ.
ಅದಕ್ಕೆ
ನೀನು ಮನಸ್ಸು ಮಾಡಿದಂತಾದ್ರೆ ಅವರ ಬಂಧ ಮೋಕ್ಷ ಮಾಡಬಹುದು. ಹೇಗಾದ್ರೂ ಮಾಡಿ ಅವರ ಬಂಧ ಮೋಕ್ಷ ಮಾಡೇ.
ಮುಚ್ಚ ಬಾಯಿ.
ಯಾಕೆ?
ಏನೇ
ಹಾ
ತೇಜಸ್ಸು ಕುರಿತಾಗಿ ನೀನು ನನಗೆ ಹೇಳಬೇಕಾದ್ದಿಲ್ಲ.
ಹಾ,
ಬಾಲ್ಯ ಜೀವನದಲ್ಲಿ ಒಡನಾಡಿಯಾಗಿ ನಾನಿದ್ದವಳು, ಸತ್ಕುಲ ಪ್ರಸೂತನಾಗಿ ಸದ್ಗುಣವಂತನಾಗಿ ಹೃದಯ ಶ್ರೀಮಂತಿಕೆ ಉಳ್ಳವನಾಗಿದ್ದಾನೆ.
ಹೌದಾ? ಓ, ಹಾ, ಸತ್ಯ.
ಅವನಿಗೆ ಈಗ ಬಂಧನವಾಗಿದೆ, ಬಿಡಿಸುವ ಸಾಧ್ಯತೆ ಇಲ್ಲ.
ಹೌದು. ಯಾಕೆ ಬಿಡಿಸುದಿಲ್ಲ?
ನಿನಗೇನು ಅದರಿಂದ ಪ್ರಯೋಜನ ಉಂಟು ಅಂತ ನೀನು ಈ ದಾರಿ ಹಿಡಿದಿರಬೇಕು.
ನನ್ನ ಗಂಡ ಅಲ್ವಾ?
ಸಾಧ್ಯವಾಗುವುದಿಲ್ಲ.
ಹಾ ಹಾ, ನಾನು ಎಲ್ಲಿಗೆ ಹೋಗುದು?
ಒಂದು ಕ್ಷಣ ನಿಲ್ಲಬೇಡ, ಹೊರಟು ಹೋಗಿಲ್ಲಿಂದ. ದಾರಿ ಇಲ್ವಾ?
ಅಯ್ಯೋ, ನನ್ನ ಮನೆ.
ನಿನ್ನ ಮನೆಯ?
ಹೌದಾ? ಗೊತ್ತಿಲ್ಲ.
ನನ್ನ ಎಣಿಕೆಯಲ್ಲೂ ಗುರಿಮುಟ್ಟುವ ಕಾಲ ಸನ್ನಿಹಿತವಾಗಿದೆ.
ಹಾ.
ಇಲ್ಲಿವರೆಗೆ ಕಣ್ಣಿಗೆ ನಿದ್ದೆ ಇಲ್ಲ, ಅನ್ನ ಆಹಾರಗಳಿಲ್ಲದೆ ತೊಳಲಾಡುತ್ತಿದ್ದವಳು ನಾನು. ಈಗ ಮನಸ್ಸಿಗೆ ನೆಮ್ಮದಿ ಆಗಿದೆ. ಸಂತೋಷದಿಂದ ವಿಶ್ರಾಂತಿಯನ್ನು ನಾನು ಪಡೆಯಬೇಕು. ಪಲ್ಲಂಕ ಕಾಣ್ತಾ ಇದೆ, ಮೈ ಮರೆತು ನಿದ್ರೆ ಮಾಡ್ತೇನೆ ನೋಡೋಣ.
ಹೊಗೆಯವನ ಕಾಣದಾದೆ, ಹೊಗೆಯವನ ಕಾಣದಾದೆ, ಅಡಗಿರುವ ಬಗೆಯದನು ತಿಳಿಯದಾದೆ.
ಇದುವೇ ಸರಿಯಾದ ಸಮಯ. ರಾಜಕೇಸರಿ ಮಲಗಿ ನಿದ್ರಿಸ್ತಾ ಇದ್ದಾನೆ. ಅವನ ಕಥೆಯನ್ನ ಮುಗಿಸಿ ಬಿಡ್ತೇನೆ.
ಕಂದ, ಎಂತ ಕೆಲಸ ಮಾಡಿಬಿಟ್ಟೆ ಮಗನೇ!
ಬಾ, ನನಗೆ ಒಳ್ಳೆ ಕೆಲಸ ಮಾಡ್ತೇನೆ ಮತ್ತೆ ಸಮಾಧಾನ ಇದೆಯಪ್ಪ.
ಅವನನ್ನು ಯಾಕೆ ಕೊಂದೆ ನೀನು?
ಸಾಯ್ಬೇಕಾದವ ಉಳಿಬೇಕಾದವನಲ್ಲ, ಆದ್ರಿಂದ ಕೊಂದಿದ್ದೇನೆ.
ಸಾಯಬೇಕಾದ ಅವನಲ್ಲ ಕಂದ.
ಮತ್ತೆ
ನೋಡಿ ಈ ಪಾಪಿ
ಯಾರು?
ಮನೆಯನ್ನ ಬೆಳಗಲು ಬಂದಂತ ಭಾಗ್ಯ ಜ್ಯೋತಿಯನ್ನು ತಿಳಿದುಕೊಂಡೆ. ಆದರೆ ನನ್ನ ಮನೆಯನ್ನ ತೊಳೆಯಲು ಬಂದಂತ ಕಾಳಿಲಕ್ಷ್ಮಿಗಳು.
ಯಾಕೆ ಹೇಳ್ತೀರಿ ಹಾಗೆ?
ಕುಷ್ಠ ರೋಗದಿಂದ ಬಳಲುತ್ತಾ ಇದ್ದೇನೆ ಕಂದ. ನನ್ನ ಪರಿಸ್ಥಿತಿಯನ್ನು ಅರ್ಥವಿಸಿಕೊಳ್ಳಿಲ್ಲ. ನನ್ನ ಕುತ್ತಿಗೆ ಕೈ ಹಾಕಿ ನೂಕಿದಂತ ಕಾಳಿಲಕ್ಷ್ಮಿ ಅವಳು.
ಅಪ್ಪ ಬೇಡಪ್ಪ.
ದಯದಿ ತನ್ನ ಬೆಳಕನೀವ ಸೊಡರು ಧಾರಿ, ದಯದಿ ತನ್ನ ಬೆಳಕನೀವ ಸೊಡರು ಧಾರಿಣಿ, ಮಹಿಮೆಯಿಂದ ಪಾಪ ಕಳೆವ ಗಂಗೆ ಧಾರಿಣಿ, ಮಹಿಮೆಯಿಂದ ಪಾಪ ಕಳೆವ ಗಂಗೆ ಧಾರಿಣಿ.
ಅಪ್ಪ
ಸಹನೆ ತ್ಯಾಗ ಕ್ಷಮೆಯ ಮೂರ್ತಿ ಧಾರಿಣಿ, ಸಹನೆ ತ್ಯಾಗ ಕ್ಷಮೆಯ ಮೂರ್ತಿ ಈಕೆ ಧಾರಿಣಿ, ಮಹಿಗೆ ಬಂದು ಹೊಳೆವ ಗಗನ ತಾರೆ ಧಾರಿಣಿ, ಗಗನ ತಾರೆ ಧಾರಿಣಿ, ಗಗನ ತಾರೆ ಧಾರಿಣಿ.
ಓ ಜನಕ, ನಾವಾಡುವಂತ ಮಾತುಗಳು ಮತ್ತೊಬ್ಬರ ಮನಸ್ಸಿನ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರ್ತದೆ ಎಂಬಂತಹ ಸಾಮಾನ್ಯ ಜ್ಞಾನವೂ ನಿಮಗೆಲ್ಲ ಹೋಯ್ತೇನಪ್ಪ.
ಮಗನೇ, ಯಾಕೆ ಕಂದ?
ನಮ್ಮ ಮನೆಗೆ ಬಂದಂತಹ ಭಾಗ್ಯಲಕ್ಷ್ಮಿ ಅಲ್ಲವಳು ಕರಿಲಕ್ಷ್ಮಿ ಅನ್ನುವ ಹಾಗೆ ನೀವು ಹೇಳಬೇಡಿಯಪ್ಪ.
ಹೌದು ಮಗನೇ, ಯಾಕೆ?
ನಿಮ್ಮಷ್ಟು ಕೆಟ್ಟವಳವಳು ಅಲ್ಲವೇ ಅಲ್ಲ. ನೀವು ಮಾಡಿದಂಥ ಒಂದೆರಡು ಕೆಲಸ ಒಳ್ಳೇದು ಹೇಳಿ.
ಒಳ್ಳೆಯ ಕೆಲಸ ಏನು ಮಾಡಿದ್ರಿ ನೀವು? ಆ ಪಾಪ ಕರ್ಮಕ್ಕೆ ಬೇಕಾಗಿ ನೀವು ಇವತ್ತು ಕುಷ್ಠರೋಗದಿಂದ ಬಳಲುತ್ತಾ ಇದ್ದೀರಿ. ನೀವು ಮಾಡಿದಂತ ಕೆಲವೊಂದು ತಪ್ಪುಗಳನ್ನು ಎಣಿಸಿಕೊಂಡ್ರೆ ನಿಮ್ಮ ಮುಖ ನೋಡೋದಕ್ಕೂ ನನಗೆ ಅಸಹ್ಯವಾಗುತ್ತದೆ. ಆಗಿದ್ದು ಸಹ ನಿಮ್ಮನ್ನು ನಾನು ಅಪ್ಪ ಅಂತ ಕರೀತಾ ಇದ್ದೇನೆ. ಯಾಕೆ ಗೊತ್ತಾ? ತಪ್ಪು ಮಾಡುವುದು ಮನುಷ್ಯ ಸಹಜವಾದಂತಹ ಗುಣ. ಹಾಗಂತ ತಪ್ಪನ್ನು ಒಪ್ಪಿಕೊಂಡು ಬದುಕುವುದು ಮಾನವೀಯತೆ ಲಕ್ಷಣ. ಅವಳು ಏನ್ ತಪ್ಪು ಮಾಡ್ತಾಳೆ ಎಂಬ ಕಾರಣಕ್ಕಾಗಿ ಅವಳನ್ನು ಈ ರೀತಿಯಾಗಿ ಜರೆಯುತ್ತಾ ಇದ್ದೀರಿ ನೀವು. ಅವಳೊಬ್ಬಳು ಈ ಮನೆಯಲ್ಲಿ ಇಲ್ಲ ಅಂತ ಆಗಿದ್ರೆ ಇಷ್ಟು ಹೊತ್ತಲ್ಲಿ ನಾವೆಲ್ಲವರ ಸತ್ತು ಮಸಣವನ್ನು ಸೇರಬೇಕಿತ್ತು, ಸ್ವರ್ಗ ಸೇರಬೇಕಿತ್ತಪ್ಪ. ಅವಳು ಈ ಮನೆಗೆ ಯಾಕೆ ಬಂದಿದ್ದಾಳೆ ಗೊತ್ತಾ? ನಮ್ಮನ್ನು ಸರ್ವನಾಶ ಮಾಡೋದಕ್ಕಾಗಿ ಅಲ್ಲ, ಈ ಮನೆಯನ್ನು ಉಳಿಸುವುದಕ್ಕೆ ಬೇಕಾಗಿ. ರಾಜಕೇಸರಿಯ ಮನೆತನ ಉಳಿಬೇಕೆಂಬ ಕಾರಣಕ್ಕಾಗಿ ಈ ಮನೆಗೆ ಬಂದಿದ್ದಾಳೆ. ಅವಳು ಯಾರು ಅಂತ ನಿಮಗೆ ಪರಿಚಯ ಆಗಲಿಲ್ಲ ತಾನೆ?
ಯಾರು ಮಗನೇ?
ಈ ಮನೆಗೆ ನನ್ನ ತಮ್ಮನ ಹೆಂಡತಿಯಾಗಿ ಅವಳು ಯಾವ ಕ್ಷಣಕ್ಕೆ ಬಂದಿದ್ದಾಳ, ಅವಳು ಯಾರು ಅಂತ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ. ಹಾಗಂತ ಯಾರಲ್ಲೂ ನಾನು ಹೇಳಲಿಕ್ಕೆ ಮಾಡಲಿಲ್ಲ. ಯಾಕೆ ಗೊತ್ತಾ? ಅವಳ ವಿಷಯ ಮತ್ತೊಬ್ಬರಿಗೆ ಗೊತ್ತಾಯಿತು ಅಂತಾದ್ರೆ ಅವಳನ್ನ ಇಲ್ಲಿ ಉಳಿಯಗೊಡಲಾರರು ಎಂಬ ಕಾರಣಕ್ಕೆ ಬೇಕಾಗಿ ನಾನು ಯಾರೋ ವಿಷಯ ಪ್ರಸ್ತಾವನೆ ಮಾಡಲಿಲ್ಲ. ಅಪ್ಪ, ಒಂದು ಕಾಲಕ್ಕೆ ನೀವಾಗಿಯೇ ಬ್ರಾಹ್ಮಣರಾದ ಹಯಗ್ರೀವರನ್ನ ಹಿರಿದುಕೊಂದ್ರಿ. ಅದೇ ಬ್ರಾಹ್ಮಣರ ಹೆಂಡತಿಯಾದಂತಹ ಬ್ರಾಹ್ಮಣ ಕನ್ಯಕೆ ನಿಮ್ಮಿಂದಲಾಗಿ ಮಂದಾಕಿನಿ ನಿಮ್ಮ ಕೈಯಿಂದಲ ಹತರಾಗಿ ಹೋದ್ಲು. ಅವರಿಗಿಬ್ಬರು ಮಕ್ಕಳಿದ್ದಾರೆ, ಗೊತ್ತುಂಟ ನಿಮಗೆ? ವಾಮನ ಹಾಗೂ ಧಾರಿಣಿ. ಅವ ಎಲ್ಲಿ ಹೋದನು ಅಂತ ಗೊತ್ತಿಲ್ಲ. ಬ್ರಾಹ್ಮಣ ಕನ್ಯೆಯಾದ ಧಾರಿಣಿಯೇ ಇವತ್ತು ನನ್ನ ತಮ್ಮನ ಹೆಂಡತಿಯಾಗಿ ಮನೆ ಸೇರಿಕೊಂಡಿದ್ದಾಳೆ. ಅದರ ಅರ್ಥ ನೀವು ಮಾಡಿದ ಅನ್ಯಾಯವನ್ನು ಕಂಡು ಸಹಿಸಿಕೊಳ್ಳುವುದಕ್ಕಾಗದೆ ನಮ್ಮ ಮನೆಯನ್ನು ಸ್ಮಶಾನ ಮಾಡುವುದಕ್ಕಾಗಿ ಬಂದದ್ದಲ್ಲಪ್ಪ. ಬ್ರಾಹ್ಮಣರಾದವರಿಗೆ ಎಷ್ಟೇ ಕೆಟ್ಟದ್ದನ್ನು ಮತ್ತೊಬ್ಬರು ಎಣಿಸಿದ್ರು ಸಹ ಕೆಡುಕನ್ನು ಎಣಿಸಿದವರಿಗೂ ಒಳ್ಳೆಯದಾಗಲಿ ಎಂಬ ಹಾಗೆ ಭಾವಿಸಿಕೊಳ್ಳುವುದು ಬ್ರಾಹ್ಮಣ್ಯದ ಲಕ್ಷಣ. ಆ ಬ್ರಾಹ್ಮಣ ಕನ್ಯೆಯಾಗಿ ರಾಜಕೇಸರಿಯಾದ ನಿಮ್ಮನ್ನು ಬದಲಾಯಿಸಬೇಕು ಎಂಬ ಕಾರಣಕ್ಕಾಗಿ ಮನೆಗೆ ಬಂದದ್ದು. ಹೌದಪ್ಪ, ಮಾತ್ರ ಅಲ್ಲ, ನೀವು ಮಾಡಿದ ಒಂದೊಂದು ತಪ್ಪಿನ ಎಳೆಯನ್ನು ಎಣಿಸಿಕೊಂಡಾಗ ನಿಮ್ಮ ಮುಖವನ್ನು ನಾನು ನೋಡುವುದಕ್ಕೆ ಅಸಹ್ಯವಾಗುತ್ತದೆ. ಹೇಳಿದ್ರಿ ಈ ಮನೆಗೆ ಬಂದಂತ ಕರಿಲಕ್ಷ್ಮಿ ಎನ್ನುವ ಹಾಗೆ ಆ ಮಂಚದ ಮೇಲೆ ಅವಳು ಮಲಗಿಕೊಂಡಿದ್ದಾಳೆ. ಯಾಕೆ ಗೊತ್ತಾ? ಕುಷ್ಠರೋಗದಲ್ಲಿ ನೀವಿದ್ರು ನಿಮ್ಮನ್ನು ಹೊರಹಾಕಿದ್ದಾಳೆ. ನಿಮ್ಮನ್ನಂದ್ರೆ ಯಾರು? ನನ್ನ ಹೆಂಡತಿಯಾದ ಚಂದ್ರಿಕೆಯನ್ನು ತುರುಬಿಗೆ ಕೈಗೆ ಹೊರ ನೋಡಿದ್ದಾಳೆ. ಯಾಕೆ ಗೊತ್ತಾ? ದುಷ್ಟನಾದಂಥ ದುರ್ಮುಖ ಈ ಮನೆಯನ್ನ ಪ್ರವೇಶ ಮಾಡಿ ನಿಮ್ಮಿಬ್ಬರನ್ನ ಕೊಲ್ಲುವುದಕ್ಕೆ ಸಂಚು ರೂಪಿಸ್ತಾ ಇದ್ದಾನೆ. ನೀವಿಬ್ಬರು ಈ ಮನೆಯಲ್ಲಿ ಉಳಿದಿರಿ ಅಂತ ಆದ್ರೆ ಖಂಡಿತವಾಗಿ ಅವನ ಕೈಯಿಂದ ಸಾಯ್ತೀರಿ ಎಂಬ ಕಾರಣಕ್ಕೆ ಬೇಕಾಗಿ ನಿಮ್ಮಿಬ್ಬರನ್ನ ಈ ಮನೆಯಿಂದ ಹೊರಹಾಕಿ ನೀವು ಮಲಗುವಂತ ಮಂಚದಲ್ಲಿ ಅವಳು ಮಲಗಿಕೊಂಡಿದ್ದಾಳೆ. ಯಾಕೆ ಗೊತ್ತಾ? ಈ ಮನೆಯಲ್ಲಿ ತಾನು ಶಾಶ್ವತವಾಗಿ ಇರಬೇಕು ಅಂತಲ್ಲ. ದುರ್ಮುಖನ ಕೈಯಿಂದ ಅವಳು ಸತ್ಲು ಅಂತಾದ್ರೆ ಯಾರಿಗೂ ನಷ್ಟ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಬಂಧುವಿಲ್ಲ, ಬಳಗವಿಲ್ಲ, ಯಾರೂ ಇಲ್ಲದ ಹೋದಂತ ನಾನು ಸತ್ರು ಯಾರಿಗೂ ನಷ್ಟ ಇಲ್ಲ ಎಂಬ ಕಾರಣಕ್ಕಾಗಿ ಈ ಮಂಚದ ಮೇಲೆ ಮಲಗಿಕೊಂಡು ಸಾಯುವುದಕ್ಕೆ ಸಿದ್ಧಳಾಗಿದ್ದಾಳೆ. ನಮ್ಮನ್ನು ಉಳಿಸುವುದಕ್ಕೆ ಬೇಕಾಗಿ ಸಾಯುವುದಕ್ಕೆ ಸಿದ್ಧಳಾದಂತ ಅವಳನ್ನು ನಾನು ಉಳಿಸಿದ್ದು ಅಪರಾಧವೇನಪ್ಪ? ಅಪರಾಧವ? ದೀಪವೊಂದು ಬೆಳಗಿಸಿ ತನ್ನನ್ನೇ ತಾನು ಸುಟ್ಟುಕೊಂಡು ಪ್ರಪಂಚಕ್ಕೆ ಬೆಳಕನ್ನು ನೀಡ್ತದೆ. ಗಂಧದ ಕೊರಳೊಂದು ತನ್ನನ್ನು ತಾನು ಸವಿಸಿಕೊಂಡು ಲೋಕಕ್ಕೆ ತಂಪನ್ನ ಕಂಪನ್ನು ನೀಡ್ತದೆ. ಈ ಮನೆಯನ್ನು ಬೆಳಗುವುದಕ್ಕೆ ಬಂದಂತಹ ಭಾಗ್ಯಲಕ್ಷ್ಮಿಯಪ್ಪ ಧಾರಿಣಿ. ತಪ್ಪಾಯ್ತು ಅಂತ ಕೇಳಿಕೊಂಡ್ರಿ ಅಂತ ಆದ್ರೆ ನೀವು ಮಾಡಿದ ಎಲ್ಲಾ ಪಾಪವು ಇವತ್ತಿಗೆ ದೂರವಾಗಿ ಹೋಗುತ್ತದೆ. ಕ್ಷಮೆ ಕೇಳಿ.
ಮಗನೇ!
ನಾನು ಮಾಡಿದ ತಪ್ಪಾಯ್ತಮ್ಮ, ನನ್ನನ್ನು ಕ್ಷಮಿಸಬೇಕು, ನೀನು ಕ್ಷಮಿಸಬೇಕಮ್ಮ. ನಾನು ಮಾಡಿದ ತಪ್ಪು ಒಂದಲ್ಲ ಎರಡಲ್ಲ, ನಾನು ಮಾಡಿದ ಪಾಪಕ್ಕೆ ಈ ರೋಗದಿಂದ ನಾನು ಬಳಲುತ್ತಾ ಇದ್ದೇನೆ ನೋಡು. ನನ್ನ ಅನ್ನ ತಿನ್ನುವುದಕ್ಕೆ ಗತಿ ಇಲ್ಲ ತಾಯಿ.
ಮಾವ, ಎಡವಿದನು ಬೀಳುವುದು ಸಹಜವೇ. ವ್ಯಕ್ತಿ ತಪ್ಪು ಮಾಡ್ತಾನೆ, ತಪ್ಪು ಮಾಡಿದ್ದನ್ನು ತಿದ್ದಿ ಸರಿದಾರಿಗೆ ಬರುವುದೇ ಅವನ ಭವಿಷ್ಯತ್ತಿಗೆ ಒಳ್ಳೆಯದಂತ ಅನಿಸಿಕೊಳ್ತದೆ. ಈಗಲಾದರೂ ಸ್ಥಿರ ಬುದ್ಧಿಗೆ ಬಂದ್ರಲ್ಲ, ಕಣ್ಣೀರನ್ನು ಸುರಿಸಬೇಡಿ, ನೊಂದುಕೊಳ್ಳಬೇಡಿ. ಆದದನ್ನೆಲ್ಲ ನಾನು ಮರೆತು ಬಿಡ್ತೇನೆ. ನೀವು ಒಳ್ಳೆಯವರಾಗಿರ್ಬೇಕೆನ್ನುವುದೇ ನನ್ನ ಭಾವನೆ ಮಾವ.
ಧಾರಿಣಿ, ನೀನೊಬ್ಬಳು ತ್ಯಾಗಮಯಿ ಅಂತ ಹೇಳುವುದಕ್ಕೆ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರಾಣವನ್ನು ಉಳಿಸಬೇಕೆನ್ನುವಂತಹ ಉದ್ದೇಶದಿಂದಾಗಿ ನಿನ್ನ ಪ್ರಾಣವನ್ನೇ ಬಲಿ ಕೊಡುವುದಕ್ಕೆ ಮುಂದಾದವಳು ನೀನೊಬ್ಬಳು ತ್ಯಾಗಮಯಿ ಎನ್ನುವುದು ಸತ್ಯ. ಹಾಗಂತ ನನ್ನ ಮಾವ ಮಾಡಿದ ತಪ್ಪಿನಿಂದಾಗಿ ನಿನ್ನ ತಂದೆ ತಾಯಿಗಳನ್ನು ನೀನು ಕಳೆದುಕೊಂಡಿರಬಹುದು. ಖಂಡಿತವಾಗಿಯೂ ನೀನು ಅನಾಥಳು ಎನ್ನುವುದಾಗಿ ದುಃಖಿಸುವಂತಹ ಅವಶ್ಯಕತೆ ಇಲ್ಲಮ್ಮ.
ಮತ್ತೆ
ನಿನ್ನ ಪಾಲಿಗೆ ನಮ್ಮ ಕೊನೆ ಉಸಿರಿರುವ ತನಕ ನಾವೆಲ್ಲರೂ ನಿನ್ನ ಜೊತೆಯಾಗಿರ್ತೇವೆ. ಆದ್ರೆ ಒಂದು ಧಾರಣಿ, ಈ ಮನೆಯಲ್ಲಿ ನೀನು ಶಾಶ್ವತವಾಗಿ ಇರಬೇಕೆನ್ನುವುದೇ ನಮ್ಮೆಲ್ಲವರ ಆಸೆ ಅಮ್ಮ.
ಏನು
ಹೌದು ಮಗ.
ಮಾವ, ಎಲ್ಲವರು ಒಟ್ಟಾಗಿ ನನ್ನ ಹಿತಚಿಂತಕರಾಗಿ ನಾನು ಇಲ್ಲಿ ಇರಬೇಕೆಂದು ಒತ್ತಾಯಪೂರ್ವಕವಾಗಿ ಹೇಳಿಕೊಳ್ತಾ ಇದ್ದೀರಿ.
ಹೌದು.
ನನಗೆ ಮಾತ್ರ ಇಲ್ಲಿ ನಿಲ್ಲುವುದಕ್ಕೆ ಉಪಾಯವಿಲ್ಲ.
ಯಾಕೆ ಕಂದ?
ಕಾರಣ ಸದುದ್ದೇಶವೇ ಬೇರೆ ಉಂಟು.
ಏನದು?
ನನ್ನ ತಂದೆ ಕಟ್ಟಿ ಬೆಳೆಸಿರುವಂತ ಆ ನಾಟ್ಯ ಶಾಲೆ ಅರ್ಥಾತ್ ವಿದ್ಯಾಮಂದಿರ, ಅದು ಎಷ್ಟೋ ಮಂದಿ ವಿದ್ಯಾರ್ಥಿಗಳು ಕಲಿತು ತನ್ನ ಭವಿಷ್ಯತ್ತನ್ನು ರೂಪಿಸಿಕೊಂಡವರಿದ್ದಾರೆ, ನಾಟ್ಯವನ್ನು ಕಲಿತವರಿದ್ದಾರೆ. ತಂದೆ ಅಳಿದು ಹೋದ ಮೇಲೆ ಅವರೆಲ್ಲರೂ ಅನಾಥ ಸ್ಥಿತಿಗೆ ಬಂದು ಮುಟ್ಟಿದ್ದಾರೆ. ಅವರ ಬದುಕಿಗೊಂದು ದಾರಿ ಆಗಬೇಕಾದ್ರೆ, ಅವರ ಉಜ್ವಲ ಭವಿಷ್ಯದತ್ತ ದಾರಿ ತೋರಬೇಕಾದ್ರೆ ತಂದೆ ಹಾಕಿದ ದಾರಿಯಲ್ಲಿ ನಾನು ಮುನ್ನಡೆಯಬೇಕು, ಅದನ್ನು ಬೆಳಗಿಸಬೇಕು, ಉದ್ಧರಿಸಬೇಕೆಂಬ ನೆಲೆಯಿಂದ ನಾನು ಹೊರಟು ನಿಂತಿದ್ದೇನೆ.
ಅಂದ್ರೆ
ಅಪ್ಪ,
ಕರ್ತವ್ಯ ಕೈಬೀಸಿ ಕರೆಯುತ್ತಿದ್ದೇನೆ, ನನ್ನನ್ನು ಯಾರು ಅಡ್ಡಯಿಸಬೇಡಿ.
ಧಾರಿಣಿಯಿಂದ ತಡೆಯುವುದರಿಂದ ಯಾವ ಪ್ರಯೋಜನವಿಲ್ಲ.
ಮಗನೇ,
ನಾವು ಅವಳನ್ನು ತಡೆದೆವಂತಾದ್ರೆ ನಾವು ಸ್ವಾರ್ಥಿ ಎನಿಸಿಕೊಳ್ತೇವೆ.
ಸತ್ಯ.
ಯಾಕೆ ಕೇಳಿ, ಒಳ್ಳೆಯ ಉದ್ದೇಶವನ್ನು ಇಟ್ಟು ಮುಂದೆ ಹೋಗುವುದಕ್ಕೆ ಸಿದ್ಧಳಾಗಿ ನಿಂತಿದ್ದಾಳೆ.
ಯಾಕೆ? ಹಾ ಹಾ ಹಾ
ಅವಳ ಕಾರಣದಿಂದಾಗಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಪೂರೈಸಿಕೊಂಡು ಅವರ ಭವಿಷ್ಯವನ್ನು ರೂಪಿಸಿಕೊಳ್ಳುವಲ್ಲಿ ಮುಂದಾಗುತ್ತಾರೆ ಅಂತಾದ್ರೆ ಅವಳನ್ನು ತಡೆಯುವುದರ ಮೂಲಕವಾಗಿ ಸಾವಿರ ಮಂದಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಾವು ಕೊಂದ ಹಾಗಾಗ್ತದೆ.
ಆ ಹೌದು.
ಆದ್ರಿಂದ ಬೇಡ, ನಮ್ಮೆಲ್ಲವರ ಪಾಲಿಗೆ ಇವತ್ತಿಂದ ಇವಳು ಗಗನ ತಾರೆಯೇ ಸರಿ.
ಹಾ ಹಾ ಸರಿ.
ಉರಿಯುತ್ತ ಬೆಳಕ ಚೆಲ್ಲುವ ಸುಳರಿ ಕರಗುತ್ತ ಮೋಡ ಸುರಿಯುವುದು ಧಾರೆ ವರೆಸುತ್ತ ದೇಶ ಮಿನುಗುತ್ತ ಗಗನದ ತಾರೆ, ಗಗನ ತಾರೆ, ಗಗನ ತಾರೆಗೆ ಮಂಗಳ ಮಧುಪುರ ಕರಿಮುಖಿಗೆ.